ನಮಸ್ಕಾರ ವೀಕ್ಷಕರೇ, ಪರ್ಣಿಕಾ ಹೋಟೆಲ್ಗೆ ಸ್ವಾಗತ. ನಾನಿವತ್ತು ನಿಮಗೆ ಸ್ಪೆಷಲ್ ಆಗಿರೋ ಸೈಡ್ ರೆಸಿಪಿಯನ್ನು ಹೇಳ್ಕೊಡ್ತಾ ಇದ್ದೀನಿ. ಇದು ಆರೋಗ್ಯಪೂರ್ಣನೂ ಹೌದು, ರುಚಿನೂ ಹೌದು. ವೀಕ್ಷಕರೇ, ಸೈಡ್ ರೆಸಿಪಿ ಅಂದರೆ ಎಲ್ರಿಗೂ ನೆನಪಾಗೋದು ಬಜ್ಜಿ, ಬೋಂಡ ಆ ರೀತಿ. ಅದ್ರ ಬದಲು ಈ ರೀತಿಯ ಕೋಸಂಬರಿಯನ್ನು ಮಾಡ್ಕೊಂಡು ತಿಂದರೆ ಡಯಟು ಮೇಂಟೈನ್ ಮಾಡ್ಬೋದು, ಆರೋಗ್ಯಪೂರ್ಣನೂ ಆಗಿರುತ್ತೆ. ಫಸ್ಟ್ ಒನ್ ಸೌತೆಕಾಯಿ. ಸೌತೆಕಾಯಿ ಸಿಪ್ಪೆಯನ್ನು ತೆಕ್ಕೊಂಡು ಹೆಚ್ಚಿಟ್ಕೊಂಡ್ರೂ ಆಗುತ್ತೆ, ಅಥವಾ ಸಿಪ್ಪೆ ಬೇಡದಿದ್ದವರು ಸಿಪ್ಪೆಯನ್ನು ತೆಗೆದು ಹೆಚ್ಕೊಳ್ಬೋದು. ನಾನಿಲ್ಲಿ ಸಿಪ್ಪೆ ತೆಕ್ಕೊಂಡು ಹೆಚ್ಚಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ಸ್ವಲ್ಪ ಲಿಂಬೆ ರಸ, ಒಂದು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿ ತುರಿ. ಕಾಯಿ ತುರಿ ಆಪ್ಷನಲ್ ಆಗಿರುತ್ತೆ, ಬೇಕಿದ್ದವರು ಹಾಕ್ಕೊಳ್ಬೋದು, ಬೇಡದಿದ್ದರೂ ಬೇಡ. ಮತ್ತು ಒಂದು ಕ್ಯಾರೆಟ್ ತುರಿಯನ್ನು ತುರಿದಿಟ್ಕೊಂಡಿದ್ದೀನಿ. ಫಸ್ಟ್ ಇದಕ್ಕೆ ಹೆಸರುಬೇಳೆನ ಒಂದು 5ರಿಂದ 10 ನಿಮಿಷ ನೆನೆ ಇಟ್ಕೊಂಡು ಅದಾದಮೇಲೆ ನೀರು ಸೋಸ್ಕೊಂಡು ಇದಕ್ಕೆ ಹಾಕ್ಕೊಳ್ಬೇಕು. ನೆಕ್ಸ್ಟ್ ಈ ಸೌತೆಕಾಯಿ, ನಾನು ಈ ಸಿಪ್ಪೆ ತೆಕ್ಕೊಂಡು ಹೆಚ್ಚಿಟ್ಕೊಂಡಿರುವ ಸೌತೆಕಾಯಿ ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಕ್ಯಾರೆಟ್ ತುರಿ, ಒಂದು ಕ್ಯಾರೆಟನ್ನು ತುರಿದು ಇಟ್ಕೊಂಡಿರೋದು ಈ ಕ್ಯಾರೆಟ್ ತುರಿ. ನೆಕ್ಸ್ಟ್ ತೆಂಗಿನ ತುರಿಯನ್ನು ಹಾಕ್ಕೊಂಡು ನೆಕ್ಸ್ಟ್ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಮೆಣಸಿನಕಾಯಿ ಹಾಕ್ತಾ ಇದ್ದೀನಿ. ಮೆಣಸಿನ್ಕಾಯಿ ಹಾಕಿದ ಮೇಲೆ ಸ್ವಲ್ಪ ಒಂದೆರಡು ಹನಿ ಲಿಂಬೆ ರಸ ಹಾಕ್ಕೊಳ್ಬೇಕು. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಹೌದು, ಈ healthy recipe, healthy side dish ರೆಡಿಯಾಗಿದೆ. ಚೆನ್ನಾಗಿ ಮಿಕ್ಸ್ ಕೊಟ್ಟುಕೊಂಡ್ರೆ ಸಾಕು. ಹೆಲ್ದಿ ಆಗಿರೋ ಸೈಡ್ ಡಿಶ್ kosambari ರೆಡಿ.